ಎಲ್ಲ ಮುಂದಕ್ಕೆ ಓಡ್ಸೋದು ಕಲ್ತ್ಕೊಂಡ್ರೆ ನೀ ಹಿಂದಕ್ಕೆ ಓಡ್ಸೋದು ಕಲ್ತ್ಕೋಬೇಕಾ?
ಕೆಮ್ತಾ ಇಲ್ಲ ಮತ್ತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶುಕ್ರವಾರ ಆಗಸ್ಟ್ ಹದಿನೈದು, ಇಂಡಿಪೆಂಡೆನ್ಸ್ ಡೇ. ಇವತ್ತು ಇವತ್ತು ಪುಟ್ಟಿ ಸ್ಕೂಲ್ ರಜಾ. ಬರ
Happy Independence Day.
<laughs> ನೀನು ಹೇಳು ಮಗ. ಹಾಂ, ಹಾಯ್. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ಇದು ಇವತ್ತು ಹೊಸ್ಲು ಇಡ್ತೀವಿ, ಹೊಸ ಮನೆ ಅಂತ ತೋರಿಸಿದ್ನಲ್ಲ, ಅಲ್ಲಿ ಹೊಸ್ಲು ಇಡ್ತೀವಿ. ಹೊಸ್ಲು ಪೂಜೆಗೆ ಹೋಗ್ತಾ ಇದ್ದೀವಿ ಇವತ್ತು. ನಮ್ಮ ಅತ್ತೆ ಮಾವರು ಡೈರೆಕ್ಟ್ ಅಲ್ಲಿಗೆ ಬರ್ತಾರಂತೆ ನಾಗರಬಾವಿಯಿಂದ, ನಾವು ಇಲ್ಲಿಂದ ಹೋಗೋದೀಗ. ಹರಿಶಿವ ತಿರುಗಿಲಿ ಹಗ್ಗಳ ಹರಿಶಿವ ನೋಡ್ರಿ ಪುಟ್ಟಿ ಇಬ್ರು ರೆಡಿ ಆದ್ಮೇಲೆ ಮನೆ ಒಳಗೆ ಬರೋದಿಲ್ಲ, ಹಿಂಗೆ ಚಪ್ಪಲಿ ಹಾಕೊಂಡು ಆಚೆ ಕೂತ್ಬಿಡೋದು. ಅವರಪ್ಪ ಇವಾಗ ಸ್ನಾನ ಮಾಡ್ಕೊಂಡು ಬಂದೈತೆ, ಇಲ್ಲಿ ರೆಡಿ ಆಗ್ತಾವ್ರೆ. ನೀನು ಬೇಡ ಬೇಡ ಬಿಡು.
ಏನ್ ಬೇಡ ಇದು. ಇದ್ಯಾ ಚಳಿ ಇದು.
ಹ್ಞೂ ತಲೆ ಬಚ್ಕೋ.
ಭಾಷೆ ಸಿಗ್ಲಿ,
ಇದ್ಯಾಕೆ ಇದು ಕಾರ್ ಓಡ್ಸೋ ಬಟ್ಟೆ ಇಲ್ಲೇ ತಕ್ಕಿದ್ಯಾ?
ಈ ಜೊತೆ ಅದು ಸಿಗ್ಲಿ ಅಂತ.
ಮರ್ತೋಗ್ತೀಯ ಅಂತನಾ?
ಹ್ಞೂ, ಅಲ್ಲಿ ಪ್ರೆಷರ್ ಅಷ್ಟೇ.
ಸದ್ಯ ಇಷ್ಟಾದ್ರೂ ತಲೆ ಓಡಿಸಿದ್ಯಲ್ಲ.
ಹೊಸದು ಹೊಸ ಇದು ಬಿಟ್ಟೋಗ್ತೇನೆ, ಗ್ಯಾರಂಟಿ ಬಿಟ್ಟೋಗ್ತೇನೆ.
ಯಾವುದು ಗಾಡಿ? ಗಾಡಿ ಇದಾ ಇದಾ
ಅದು ಎಡಗೈಲಿ ತಗೊಂಬೇಡ, ಇಡಲಿ.
ಇದಾ? ಹಂಗೆ ನೀನೇ ತಗೋ ಹಂಗಾದ್ರೆ. ಹ್ಞೂ
ಮತ್ತೊಂದು
ಬಚ್ಚನ್ಕೆ ಅಲ್ಲಿ ಕನ್ನಡಿ ಮುಂದೆ ಇತ್ತು ತಗೊಲ್ಲಿ.
ಇದು ಮರಿಬೇಡ.
ನೀನು ನೀನು ಎಲ್ಲಿ ಬಚ್ಕೊಂತೀಯ ಅಲ್ಲಿ ಕೊಡು. ನೋಡ್ರಿ ಹೆಂಗೆ ರೆಡಿ ಆಗೋದಿರು ಅಂತ.
ಏ ನಿನ್ನ ಎಂತ
ಹೋಮ್ ಟೂರ್ ಮಾಡೋದೇ ಬೇಡ, ವೀಡಿಯೋದಲ್ಲಿ ಎಲ್ಲ ಫುಲ್ ಮನೆ ತೋರಿಸ್ಬಿಟ್ಟಿದೆ ಅಲ್ವಾ?
ಹೋಮ್ ಟೂರ್ ಜಾಸ್ತಿ ಯೂಸ್ ಆಗುತ್ತೆ ಅಂತ ಅದಕ್ಕೆ ಮಾಡು.
<laughs> ಆಯಿತು,
ನಿಂದು ಬೇರೆ ಹೊಸ ಚಾನಲ್.
ಹಾಂ ಆಯಿತು ಮಾಡೋಣಂತೆ. ಬೇಡ ಹಿಂಗೆ ಇರಲಿ, ಚೆನ್ನಾಗಿ ಬೆಳೆಸು. ಲಾಕ್ಡೌನಲ್ಲಿ ಬೆಳೆಸಿದ್ದಲ್ಲ ಹಂಗೆ. ಹಾಂ, ಶಿವಾಜಿಯವ್ರ ಥರ.
ಹ್ಞೂ,
ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಶಿವಾಜಿಯವ್ರ ಥರ ಮಾಡೋ ಇದು ಗಡ್ಡ ಸ್ಟೈಲು.
ಅವ್ರ ಥರ ಎಲ್ಲ ನಾವು ಮಾಡೋಕ್ಕಾಗ್ತದಾನೆ.
ಹೊಸ ಗಾಡೀಲಿ ರಾಮಗೊಂದು ರೌಂಡ್ ಬೇಕಂತೆ. ಓ ಎಕ್ಸ್ಲೇಟರ್ ಕೊಟ್ಟನ ಹರಿ, ಬೀಳ್ತೀಯಮ್ಮ ನೋಡ ರಾಮು. ರಿವರ್ಸು ಎಕ್ಸ್ಲೇಟರ್ ಕೊಡೋದು ರಿವರ್ಸ್ಗೆ.
ನೀನೇ ಓಡ್ಸೋ ರಾಮ. ಏ ಇರು ಚಿನ್ನು, ಯಾಕೆ ಹಂಗ್ ಓಡ್ತಿದ್ಯಾ? ಇವನ್ ಹಿಡ್ಕೊಳಕ್ಕೆ.
ಹಾಯ್ ಕನಿಷ್ಕಾ.
ಬಿಚ್ಚು ಬಿಚ್ಚು, ಇಬ್ರು ಆಡ್ರಿ.
ಹಂಗೈತೆ. ಹಾಂ.
ಏನ್ ಬೇಕಮ್ಮ? ಬಾಳೆಹಣ್ಣು ಬೇಕಾ?
ಇಲ್ಲೇನು ಎಷ್ಟೊಂದು ವಾಸ್ಕಲ್ಗಳು, ಕಿಟಕಿ ಎಲ್ಲ ತಂದಿಟ್ಟವ್ರೆ. ಕಿಟಕಿ ಎಲ್ಲ ಬರೀ ಬಾಗಿಲು ವಾಸ್ಕಲ್ಗಳಷ್ಟೇ ಇವು. ಎಲ್ಲ ರೂಮ್ಗಳಿಗೆ ಎಲ್ಲ ಬೇಕಲ್ಲ. ಇದು ಮೋಸ್ಟ್ಲಿ ರೂಮ್ ಮೇನ್ ಡೋರ್ಗೆ ಅನ್ಸುತ್ತೆ. ಯಾವ್ದ್ಯಾವ್ದು ಯಾವ್ದ್ಯಾವ್ದಕ್ಕೂ ನಂಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇಲ್ಲೊಂದೈತೆ, ಇದು ಸಪ್ರೇಟಾಗಿ ಇಟ್ಟವ್ರೆ ಅಂದರೆ ಮೋಸ್ಟ್ಲಿ ದೇವ್ರ ಮನೆಗೇನು. ಇದು ಆಚೆ ಬಾಲ್ಕನಿ ಮೇಲ್ಗಡೆ ಅನ್ಸುತ್ತೆ ದೊಡ್ಡದು. ಕಿಟಕಿಗಳಿಲ್ಲವೇ. ಏನೋ ಯಾರವರು ಹರಿ? ಮಾಮನಾ? ಇವೇನು ಸಪೋರ್ಟ್ಗೆ ಹಾಕದ ಇದು? ಸಪೋರ್ಟ್ಗೆ.
ಇದೇ ನಿಮ್ದು ವಾಸ್ತು ಅಂತ ಸರಿಯಾದ.
ಓಹ್ ಓಹ್, ಏನಪ್ಪ?
ಅಲ್ಲಿ ಹುಷಾರು.
ಏನು ಬರಲ್ಲ, ಮಮ್ಮ ತಿಂತಿದ್ದೆ, ಏನು ಬರಲ್ಲ.
ಏನು ಮಾದಾದ? ಏನಮ್ಮ ಕನಿಷ್ಕ, ಏನ್ ಮಾಡಲ್ಲ?
ಏನ್ ಬರಲ್ಲ. ಮಮ್ಮ ತಿಂತಿದ್ದೆ.
ಅದ್ ಮಮ್ಮು ತಿಂತೈತಾ ಅಂಬ? ಏ ಏನ ಹೋಯ್ತಾ?
ಅಲ್ಲೋಯ್ತು ಅಲ್ಲೋಯ್ತು.
ಜಿಯ ಬೇಕಂತ, ಅದಕ್ಕೆ ನೀರ್ ಬೇಕಂತೆ ಕೊಡೋಗು. ಕನಿಷ್ಕ, ಅಂಬಗೆ ನೀರ್ ಬೇಕಂತ ಕೊಡೋಗು. ಕೊಡ್ತೀಯಾ? ಬೇಡ ಬಾ, ಹೋಗ್ಬೇಡ.
ಕನಿಷ್ಕ ಹಬ್ಬ ಅಂದ್ರೆ ಡೇಂಜರಸ್.
ತೋರ್ಸು ಒಳಗೆ.
ಏನಮ್ಮ ಏನಮ್ಮ ಕನಿಷ್ಕ, ಕಚ್ಚಕ್ ಬಂದೈತಾ ಅದು? ನಿಂಗ್ ಕಚ್ಚಕ್ ಬಂದೈತಾ? ಏನ್ ಮಾಡುದು ಇವಾಗ? ಏನಮ್ಮ, ಇಡ್ಲಿ ತಿಂತತ್ ನೋಡದು.
ಕುಡಿಯಮ್ಮ. ಅಕ್ಷರ
ಎಂಟೂವರೆ ಒಳಗಡೆ ಹೋದ್ರೆ ಸುತ್ತದ ಉಪ್ಪಿಟ್ಟು.
ರೋಡ್ ಮೇಲೆಲ್ಲ ಬಿದ್ದೋಗವೆ, ಬ್ಲಾಸ್ಟ್ ಮಾಡವ್ರೆ.
ಹ್ಮ್ ಲೇ, ಗೌರ್ಮೆಂಟ್ ಅವ್ರಿಗೆ ಅವ್ರ ಆಫೀಸಲ್ಲಿ ಮಾಡಕ್ಕೆ ಕಾಸಿಲ್ಲ, ರೋಡಲ್ಲೆಲ್ಲ ಏನ್ ಮಾಡ್ತಾರ?
ಏನ್ ಇಂಡಿಪೆಂಡೆನ್ಸ್ ಸೆಲೆಬ್ರೇಷನ್?
ಹ್ಞೂ, ಇವಾಗ ಅಲ್ಲಿ ರ್ಯಾಲಿ ಹೋಗಿದ್ ಗೌರ್ಮೆಂಟ್ ಅವ್ರ ಅಂತಾನೆ. ಅವ್ರ ವಿಧಾನಸೌಧದಲ್ಲಿ ಮಾಡಕ್ಕೆ ಕಾಸಿಲ್ಲ ಅವ್ರ ಹತ್ರ, ಇಲ್ಲಿ ರೋಡಲ್ಲೆಲ್ಲ ಎಲ್ಲಿ ಮಾಡ್ತಾರೆ ಚಿನ್ನ? ಇದು ಇಲ್ಲಿ ಎಮ್ ಎಲ್ ಎ ಮಾಡ್ತಿರೋದು. ಹಾ, ಅಷ್ಟೇ ಕುಡ್ಸೋದು. ಕೆಮ್ಮೆ ಇಲ್ಲ ನಿಂಗೆ?
ಅವನಿಗೆ ಬೇಕಂತ. ಅಯ್ಯೋ ಕೆಮ್ಮಾಗ್ತೈತ್ ಪಾಪ ಮಗಿ ಕೆಮ್ಮು. ಅಯ್ಯೋ ನಾಟಕ.
ನಾಟಕ ಆಡ್ತದಿದು. ಕಷಾಯ ಕೇಳಿ ಕುಡಿಯೋ ಮಗನ್ ನಾನೆಲ್ಲ ನೋಡಿಲ್ಲಪ್ಪ.
ಒಟ್ನಾಗ ಅವಳು ಏನ್ ತಿಂತಾಳೆ ಕುಡಿತಾಳೆ ಅದೆಲ್ಲ ಬೇಕು ಅವನಿಗೆ.
ತಗೊಳ
ಅಲ್ವ ನೋಡು.
ನೋಡು, ನಾಟಕ ಆಡ್ತಂತ ಮಕ್ಕಳು.
ಅರಿ ಕೆಮ್ಮಾಗೈತಮ್ಮ ನಿನಗೆ? ಹೆಂಗ್ ಹೆಂಗ್ ಕೆಮ್ಮಾಗಿರೋದು?
ಏ ಕೆಮ್ತಾ ಇಲ್ಲ ಮತ್ತೆ?
ಅಲ್ಲ ನಾಟಕ.
ಏ ಕೆಮ್ಮಿಲ್ಲ ನಿಂಗೇನ್ ಬೇಡ, ನಿನ್ ಕೆಮ್ಮಿಲ್ಲ ಬೇಡ.
ಅಕ್ಷರ ಎಲ್ಲ ನೀನ್ ಕುಡಿ ಪುಟ್ಟಿ.
ತಗೊಳಪ್ಪ, ನಿನ್ ಕೆಮ್ಮೆ ಇಲ್ಲ ನಿಂಗೇನ್ಕೆ
ಅಲ್ಲೋಡು ಅವಳಿಗೆ ಕುಡಿಸ್ದಾಗೆಲ್ಲ ಹೆಂಗ್ ಜೋರ್ ಮಾಡ್ತಾನೆ.
ಕೆಮ್ಮ ನಿಂಗೆ?
ಇಲ್ಲಿ ಪುಟ್ಟಿ ಕೆಮ್ಮಿ ಕಷಾಯ ಮಾಡಿರೋದು ಇದು ತೋರ್ಸಪ್ಪ.
ಮತ್ತೆ
ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಜಜ್ಬಿಟ್ಟು ಹಾಕಿರೋದು, ಆಮೇಲೆ ಪೆಪ್ಪರು ಮೆಣಸು ಪುಡಿ, ಆಮೇಲೆ ಏನು ದಪ್ಪತ್ರೆ ಎಲೆ, ದೊಡ್ಡ ಪತ್ರೆ ದಪ್ಪತ್ರೆ ಏನದು ದೊಡ್ಡ ಪತ್ರೆ,
ಹಂಗೆ ಹೇಳು. ದೊಡ್ಡ ಪತ್ರೆ ಬರ ಪಾಪ ತಗೋತೀನ, ಸ್ವಲ್ಪನೇ ಕುಡಿ, ಇದ್ದಷ್ಟು ಕುಡಿ.
ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿರೋದು ಅದು. ಕುದಿಸಿ ಆಮೇಲೆ ಸೋಸ್ಬಿಟ್ಟು ಕುಡಿಸ್ತಾ ಇರೋದು ಹುಡುಗರ್ಗೆ.
ಸ್ಪೂನಲ್ಲಿ ಕುಡಿಸಾ ಬಾ, ಚೆನ್ನಾಯ್ತಾ? ಆಮೇಲೆ ಲಾಸ್ಟಿಗೆ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ಇದಕ್ಕೆ,
ಹೌದಾ?
ಅದಕ್ಕೆ ಟೇಸ್ಟ್ ಹಿಡ್ಕೊಂಡು ಕುಡಿತಿರೋದು.
ಅದೇ ಮಕ್ಳಿಗೆ ಖಾರ ಅನ್ನಿಸ್ತದೆ ಅಂದ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋದು.
ನಮಗೂ ಒಳ್ಳೇದೇ ನಿಂಬೆಹಣ್ಣು.
ಇವ್ನು ನೋಡು, ಅವನಿಗೆ ಇವನಿಗೆ ರುಚಿ ಸಿಕ್ಕೈತದು.
ಕೆಮ್ಮೆ ಇಲ್ವಲ್ಲ ನಿಂಗೆ? ಕೆಮ್ಮಿಲ್ಲ ನಿಂಗೆ?
ಅರಿ ಕೆಮ್ಮಿಲ್ಲ ನಿನಗೆ, ಹಂಗಾರೆ ಬೇಡ, ಕೆಮ್ಮಿಲ್ಲ ಕುಡಿಬೇಡ.
ಕೆಮ್ಮಿದ್ರಷ್ಟೇ ಕೊಡೋದು.
ಕೆಮ್ಮಿಲ್ವಲ್ಲ
ಕೆಮ್ಮು ಕೊಡ್ತೀನಿ, ಕೆಮ್ಮು.
ಹೋಗೋ.
ಹಾಂ,
ಭಾರಿ ನಾಟಕ ಇದು.
ಹೇಳಪ್ಪ,
ಇಷ್ಟೈತೆ ಚೋಟು.
ನೀನು ಸ್ವಲ್ಪ ಹಾಕೊಂಬಿಟ್ಟು.
ಸಾಕ್ಬಿಡು, ಜಾಸ್ತಿ ಕುಡಿಸ್ಬೇಡ, ಮೆಣಸು ಹೀಟ್ ಅದು. ನೀನೊಂದ್ಸಲ ಟೇಸ್ಟ್ ನೋಡು ಹೆಂಗೈತೆ. ಅಷ್ಟು ಚೆನ್ನಾಗಿ ಹಂಗೆ ಹಂಗೆ ಕಿತ್ತಾಡ್ಕೊಂಡು ಕುಡಿತಾವ್ರಲ್ಲ ನೋಡೋಣ.
ಚೆನ್ನಾಗೈತೆ, ಪರವಾಗಿಲ್ಲ.
ಅಗೋಗು ಕೆಮ್ಮ.
ಕುಡಿಸ್ತೀನಿ ಬಿಡ, ಆಯ್ತು.
ನೀನು ಟೇಸ್ಟ್ ಹೇಳಪ್ಪ.
ಚೆನ್ನಾಗೈತೆ, ಸ್ವಲ್ಪ ಪಾನಿ ಥರ ಐತೆ.
ಹೌದಾ? ಅದೇ ನಿಂಬೆಹಣ್ಣು ಹಿಂಡಿರೋದಕ್ಕೆ ಅನ್ಸುತ್ತೆ. ನಿಂಬೆಹಣ್ಣು ಹಿಂಡಿಲ್ಲ ಅಂದರೆ ಕುಡಿಯೋಕ್ಕಾಗಲ್ಲ ಅನ್ಸುತ್ತಲ್ವಾ? ಜಾಸ್ತಿ ಆಗ್ಬಿಟ್ಟೈತೆ, ಹಂಗಾಗಿ ಆಸ್ಪತ್ರೆಗೆ ತೋರ್ಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಏನು ಕಲ್ತ್ಕೋಬೇಕಾ?
ರಿವರ್ಸ್ ಓಡಿಸೋದು.
ಎಲ್ಲ ಮುಂದಕ್ಕೆ ಓಡ್ಸೋದು ಕಲ್ತ್ಕೊಂಡ್ರೆ ನೀ ಹಿಂದಕ್ಕೆ ಓಡ್ಸೋದು ಕಲ್ತ್ಕೋಬೇಕಾ?
ಹ್ಞೂ
ಆಗ
ಮತ್ತೆ
ಪುಟ್ಟಿಗೆ ಆಸ್ಪತ್ರೆಗೆ ತೋರಿಸ್ಕೊಂಡು ಬಂದ್ವಿ. ಇದು ಸಿರಪ್ ಕೊಟ್ಟವ್ರೆ, ಇನ್ನೊಂದು ಮಾತ್ರೆ ಏನೋ ಕೊಟ್ಟವ್ರೆ. ಇವಾಗ ಇದಿಷ್ಟು ಅವಳಿಗೆ ಊಟ ಮಾಡಿಸ್ಬಿಟ್ಟು ಸಿರಪ್ ಹಾಕಿ ಮಲಗಿಸೋದು. ಅವ್ನು ನೋಡಿ ಅದೇ ಅದೇ ಬಡ್ಕತ್ತಾವನ, ಅವನಿಗೆ ಬೇಕಂತೆ.
ನಿಂಗ ಸಿರಪ್ ಇದು.
ಏನಪ್ಪ ಹರಿ?
ಜಿ ಅಲ್ಲ ಇದು.
ಜಿ ಅಂದ್ಬಿಟ್ಟು ಎದೆ ಬಡ್ಕತ್ತಾವನೆ, ಅವನಿಗೆ ಕೊಡ್ಬೇಕಂತೆ. ಎದೆ ಹೆಂಗ್ ತಟ್ಕೊಂಡು ತೋರಿಸ್ತಾನ ನೋಡಿ, ನಂಗೆ ಕೊಡು ಅಂತ.
ಸ್ಮೆಲ್ ನೋಡಿದು.
ಕುಡಿಯಕ್ಕ ನಾ ಮಾಡ್ತಾವನೆ.
ಮಾಡಕಂದ ಇನ್ನೂ ಐತೆ ತಾನೆ.
ತಗೋ, ಮಾತ್ರೆ ಕರಗ್ಸಿದೀನಿ ಕುಡ್ಸೋಳಿಗೆ.
ಜಾಣ.
ಸಿಂಕಲ ಹರಿ ಹರಿಗೆ ಎಣ್ಣೆ ಹಚ್ಚೋದೀಗ. ಹರಿ ಹೆಂಗ ಹೆಂಗ್ ಮಾಡೋದು? ಹಂಗೆ ಹರಿ ಎಣ್ಣೆ ಹಚ್ಚುವಾಗ ಆ ಅನ್ನೋದು ಆಗೋಯ್ತು.
ಅವನೇನ್ಕಂದ
ಅವನೊಂದ್ಸಲ ಯಾಕಮ್ಮ ಕುಡಿ, ನೀರು ಕುಡಿ.
ತಲೆ ತಲೆ ಹೊಡ್ಕತ್ತ.
ನಮ್ಮ ಪುಟ್ಟಿ ಕೆಮ್ಮು ಕಮ್ಮಿನೇ ಆಗ್ತಿಲ್ಲ. ಪುಟ್ಟಿಗೂ ಹಚ್ಚಿದ್ದೀನಿ ಎಣ್ಣೆ. ಇವನು ಹಚ್ಚಿದ್ನ ಕೈಯಾಗ ಬಡ್ಕೊಂಡ್ ಬಡ್ಕೊಂಡು ಅರ್ಧ ಹೋಗಿಸ್ಕೊಂತಾನೆ.
ಕುಡಿಯ ಬಿಸಿನೀರು.
ಅರ್ಧ
ಹ್ಞೂ
ನಾನು ಬಿಡು, ಮಾತಾಡ್ಬೇಡ ನೀನು, ಸುಮ್ಮನೆ ನೀರು ಕುಡಿ ಚಿನ್ನ.
ಅರ್ಧ ಕಣ್ಣಿಗೆ
ಮನ್ಕೋಬೇಕು. Good night Hari, good night ಮಾಡು.
ಚಿನ್ನಮ್ಮ, ಸುಮ್ಮನೆ ನೀರು ಕುಡಿಯ.
Good night. ಹಾಂ ಹಂಗಲ್ಲ, ಅಷ್ಟೇ. ಎಲ್ಲ ಊಟ ಆಯಿತು. ಹರಿನ ಮಲಗಿಸ್ತಾ ಇದ್ದೀನಿ, ಹಂಗೆ ಪುಟ್ಟಿನೂ ಮಲಗಿಸೋದು ಅಷ್ಟೇ. ಎಲ್ಲರನ್ನೂ ಮಲಗಿಸಿ ನಾವು ಮಲ್ಕೊಳ್ಳೋದು ಇಷ್ಟೇ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ,
ಕುಡಿ, ನೀರು ಕುಡಿ.
ಹಲೋ ಹರಿಶಿವ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.
ಕುಡಿ ಇನ್ನು ಸ್ವಲ್ಪ ಗಟ್ಟ ಗಟ್ಟ
ಎಲ್ರಿಗೂ ನಮಸ್ಕಾರ, ಬಾಯ್. ಹರಿ ಬಾಯ್. ಹೆಂಗೆ ಬಾಯ್ ಮಾಡೋದು?
ಮಾಡಿ.
ಈ ಕಡೆ ತಿರುಗ್ಬಿಟ್ಟು ಮಾಡಬೇಕು.